ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಮುತ್ತಿನಂತಹ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ನಾನು ಯಾಕೆ ಈ ಮುತ್ತಿನಂತಹ ನೇರ ಪ್ರಸಾರ ಅಂತ ಹೇಳದೆ ಅಂದ್ರೆ, ಪ್ರತಿಯೊಬ್ಬರೂ ಕೂಡ ನಿಮ್ಮ ಮನೆಯ ಮುಖ್ಯ ದ್ವಾರದ ಮುಖಾಂತರನೇ ನೀವು ಹೊರಗಡೆ ಹೋಗ್ತೀರಾ. ಎಲ್ಲ ಕೆಲಸಗಳನ್ನ ಮುಗಿಸಿ ಮತ್ತೆ ಮುಖ್ಯ ದ್ವಾರದ ಒಳಗಡೆನೆ ಹಾದು ನೀವು ಮನೆಗೆ ಬರಬೇಕು. ಮುಖ್ಯ ದ್ವಾರ ಅನ್ನುವುದು ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನ ತರಬೇಕಾ, ನಿಮ್ಮ ಅದೃಷ್ಟವನ್ನ ಓಪನ್ ಮಾಡಬೇಕಾ, ಲಕ್ ಖುಲಾಯಿಸಬೇಕಾ? ಹಾಗಾದ್ರೆ ನಿಮ್ಮ ಮನೆಯ ಮುಖ್ಯ ದ್ವಾರದ ಹತ್ತಿರ ಈ ಚಿಕ್ಕ ಕೆಲಸ ಮಾಡಿ ನೋಡಿ. ಇದನ್ನ ನಾನು ಸುಮಾರು ಸಾವಿರಾರು ಕ್ಲೈಂಟ್ಸ್ಗಳಿಗೆ ಹೇಳಿದ್ದೀನಿ. ಯಾರು ಈ ಖರ್ಚೇ ಇಲ್ಲದ ₹1 ಕೂಡ ಖರ್ಚು ಮಾಡೋದು ಬೇಡ ಈ ಉಪಾಯಕ್ಕೆ, ಇದನ್ನು ಮಾಡಿಕೊಂಡು ಇಮ್ಮಿಡಿಯೇಟ್ಲಿ ಇನ್ಸ್ಟಂಟ್ 24 ಅವರ್ಸ್ ಅಲ್ಲಿ 24 ಗಂಟೆಯಲ್ಲಿ ಇದರ ರಿಸಲ್ಟ್ ಅನ್ನ ಕಂಡಿದ್ದಾರೆ. ಬಹಳ ಖುಷಿಯಾಗಿದ್ದಾರೆ. ಖರ್ಚೇ ಇಲ್ಲದ ಉಪಾಯ, ಅದನ್ನು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಈ ವಿಡಿಯೋ ಕೆಳಗಡೆ ಈಗಲೇ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಹೊಸಬರಾಗಿದ್ರೆ ಮೊಟ್ಟ ಮೊದಲೇ ಬಾರಿಗೆ ಈ ವಾಹಿನಿಯನ್ನ, ಜೀತ್ ಮೀಡಿಯಾ ಒಂದು ಚಾನಲ್ ಅನ್ನ ಮತ್ತು ದಾರಿದೀಪ ಕಾರ್ಯಕ್ರಮವನ್ನ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ ಈ ಕಾರ್ಯಕ್ರಮವನ್ನ ನೋಡ್ತಾ ಇದ್ರೆ ಈ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ದಯಮಾಡಿ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ, ಅದನ್ನು ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಪಾಡ್ಕಾಸ್ಟ್ ಹಾಗೂ ವಾರ ಭವಿಷ್ಯ ಈ ರೀತಿಯಾದಂತಹ ಕುತೂಹಲ ಕಾರ್ಯಕ್ರಮಗಳನ್ನ ನೀವು ಮೊಟ್ಟ ಮೊದಲೇ ಬಾರಿಗೆ ನೀವೇ ಎಂಜಾಯ್ ಮಾಡಿ ನೋಡಬಹುದು. ಹಾಗೆ ವೀಕ್ಷಕರೇ, ಈ ವಿಡಿಯೋಗೆ ಈಗಲೇ ಲೈಕ್ ಕೊಟ್ಟು ಕಾರ್ಯಕ್ರಮವನ್ನ ಪೂರ್ತಿ ನೋಡಿ, ಸ್ವಲ್ಪನೂ ಸ್ಕಿಪ್ ಮಾಡಬೇಡಿ. ತುಂಬಾ ಇಂಪಾರ್ಟೆಂಟ್ ಆದಂತಹ ವಿಡಿಯೋ. ನೀವು ವಿಡಿಯೋ ಮುಗಿಸಿ ಹೇಳೋ ಅಷ್ಟರಲ್ಲಿ, ಗುರುಗಳೇ ನಾವು ಈ ತಪ್ಪನ್ನ ಮಾಡ್ತಾ ಇದ್ವಿ, ನಾಳೆಯಿಂದನೇ ನಾವು ಮುಖ್ಯ ದ್ವಾರದ ಹತ್ತಿರ ಈ ತಪ್ಪನ್ನ ಮಾಡೋದಿಲ್ಲ, ನಾವು 24 ಗಂಟೆಯಲ್ಲೇ ಖಂಡಿತವಾಗಿ ಗ್ಯಾರಂಟಿ ರಿಸಲ್ಟ್ ತಗೋತೀವಿ ಅಂತ ಹೇಳೇ ಹೇಳ್ತೀರಾ. ಗುರುಗಳೇ, ನಮ್ಮ ಜೀವನದಲ್ಲಿ ಸಾಲ ಆಗಿತ್ತು, ಸೋಲಾಗಿತ್ತು, ನೌಕರಿ ಸಿಗ್ತಾ ಇರ್ಲಿಲ್ಲ, ಮದುವೆ ಸೆಟ್ ಆಗ್ತಾ ಇರ್ಲಿಲ್ಲ, ಮತ್ತೊಂದಾಗ್ತಾ ಇರ್ಲಿಲ್ಲ, ಅವುಗಳಿಗೆ ಎಲ್ಲವೂ ಕೂಡ ಪರಿಹಾರ ಕಂಡುಕೊಳ್ತೀರಾ ನೀವು ಮುಖ್ಯ ದ್ವಾರದ ಹತ್ತಿರ ಈ ಚಿಕ್ಕ ಕೆಲಸ ಮಾಡೋದ್ರಿಂದ. ಬನ್ನಿ, 10 ಪಾಯಿಂಟ್ಸ್ ಹೇಳ್ತೀನಿ ವೀಕ್ಷಕರೇ, 10 ಮುತ್ತಿನಂತಹ ಪಾಯಿಂಟ್ಸ್ ಹೇಳ್ತೀನಿ. ಒಂದೊಂದು ಪಾಯಿಂಟ್ಸ್ ಅನ್ನು ಕೂಡ ನೀವು ನೋಟ್ ಮಾಡಿ ಇಟ್ಕೊಳ್ಳಿ, ಯಾವುದನ್ನು ಕೂಡ ಮಿಸ್ ಮಾಡಬೇಡಿ. ಮೊದಲನೆಯದ್ದೇನಪ್ಪಾ ಅಂತಂದ್ರೆ, ನಿಮ್ಮ ಮನೆಯ ಮುಖ್ಯ ದ್ವಾರ ವೀಕ್ಷಕರೇ ನಿಮ್ಮ ಮನೆಗೆ ಖುಷಿಯನ್ನ ತರುತ್ತೆ, ಹ್ಯಾಪಿನೆಸ್ ಅನ್ನ ತರುತ್ತೆ, ಪಾಸಿಟಿವಿಟಿಯನ್ನ ತರುತ್ತೆ, ಅವಕಾಶಗಳನ್ನ ಹೊತ್ತು ತರುತ್ತೆ, ಗೆಲುವನ್ನ ಹೊತ್ತು ತರುತ್ತೆ. ಅದೇ ರೀತಿ ಅದರ ಕಾಂಟ್ರಾಸ್ಟ್ ಆಗಿ ದುರಾದೃಷ್ಟವನ್ನು ಕೂಡ ತರುತ್ತೆ. ನೀವು ಸೋತು ಬಂದಾಗ ಬೆನ್ನ ಹಿಂದೆ ಸೋಲು ಕೂಡ ಬರುತ್ತೆ. ಧನಹಾನಿ ಮಾಡ್ಕೊಂಡು ಬಂದಾಗ ನಿಮ್ಮ ಹಿಂದೆ ಅದು ಲಾಸ್ ಆಫ್ ಮನಿಯನ್ನ ಕೂಡ ತರುತ್ತೆ. ಹೀಗೆ ಅದು ಅದೃಷ್ಟವನ್ನು ತರುತ್ತೆ, ದುರಾದೃಷ್ಟವನ್ನು ತರುತ್ತೆ. ಅದರ ಮುಖಾಂತರವೇ ಎಲ್ಲಾ ಕೆಲಸಗಳು ನಡಿಬೇಕಾಗಿರುತ್ತೆ. ಹಾಗಾಗಿ ಮೇನ್ ಡೋರ್ ಅನ್ನ ನಾವು ಯಾವಾಗ್ಲೂ ಅದೃಷ್ಟ, ಗೆಲುವು, ಹಣ, ಸುಖ, ಸಂಪತ್ತು, ನೆಮ್ಮದಿ, ಸಮೃದ್ಧಿ ಇದನ್ನ ತರೋದಕ್ಕೆ ಮಾತ್ರ ಉಪಯೋಗಿಸ್ಬೇಕು. ಹಾಗಾದ್ರೆ ಏನಪ್ಪ ಮಾಡ್ಬೇಕು ಅಂತಂದ್ರೆ <clears throat> ನೋಡಿ, ನಿಮ್ಮ ಮುಖ್ಯ ದ್ವಾರದ ಬಣ್ಣ, ನಿಮ್ಮ ಮೇನ್ ಡೋರ್ ಏನಿರುತ್ತೆ ಅದರ ಕಲರ್ ವುಡ್ ಕಲರ್ ಇಟ್ಕೊಳ್ಳಿ, ಅಥವಾ ನಿಮ್ಮ ನೋಡಿ ವೈಟ್ ಕಲರ್ ಇಟ್ಕೋಬಹುದು. ಆದರೆ ಬ್ಲ್ಯಾಕ್ ಕಲರ್ ಮಾತ್ರ ಮೇನ್ ಡೋರ್ ಇಡಬೇಡಿ. ಕಪ್ಪು ಬಣ್ಣ ಶನಿದೇವರಿಗೆ ಸಂಬಂಧಿಸಿದ ಬಣ್ಣ, ದುರಾದೃಷ್ಟವನ್ನ ತರುವಂತಹ ಬಣ್ಣ. ಈಗ ಏನ್ ಮಾಡ್ತಾರೆ ಅಂತಂದ್ರೆ ಫ್ಯಾಷನ್ನು, ಟ್ರೆಂಡು ಮತ್ತೊಂದು ಅನ್ಕೊಂಡು ಮೇನ್ ಡೋರಿನ ಬಣ್ಣವನ್ನ ಬ್ಲ್ಯಾಕ್ ಕಲರ್ ಹಾಕ್ಬಿಡ್ತಾರೆ. ಬ್ಲ್ಯಾಕ್ ಕಲರ್ ಹಾಕಿದ ತಕ್ಷಣ ಅದು ದುರಾದೃಷ್ಟವನ್ನ, ನೆಗೆಟಿವಿಟಿಯನ್ನ ಎಳೆದು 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 ಮನೆಯವರಿಗೆ ಕೊಡುತ್ತೆ. ಮನೆಯವ್ರ ಕೆಲಸನೇ ಆಗೋದಿಲ್ಲ, ಹಣಕಾಸು ನಷ್ಟ ಆಗತ್ತೆ, ಕೆಲಸ ಹೋಗುತ್ತೆ, ಮದುವೆ ಸೆಟ್ ಆಗಲ್ಲ, ಮತ್ತೊಂದು ಮಗದೊಂದು ಕಷ್ಟ. ಅದೇ ರೀತಿ ಮುಖ್ಯ ದ್ವಾರದ ಬಣ್ಣ ಕೆಂಪು ಇರಬಾರ್ದು. ಕೆಂಪು ಬಹಳ ಡೇಂಜರ್, ಕೆಂಪು ಡೇಂಜರ್. ಅದೇ ರೀತಿ ಗಾಢ ನೀಲಿ ಬಣ್ಣ ಇರಬಾರ್ದು, ಬಿಳಿ ಇದ್ರೆ ಒಳ್ಳೆಯದು ಅಥವಾ ವುಡ್ ಕಲರ್ ಇದ್ರೆ ಒಳ್ಳೆಯದು. ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಬೇಕಾದ್ರೆ ನೀವು ನನ್ನನ್ನ ನೇರವಾಗಿ ನಿಮ್ಮ ಮನೆ ಕರೆಸ್ಕೋಬಹುದು, ವಾಸ್ತು ಪರಿಶೀಲನೆ ಮಾಡಿಸ್ಕೋಬಹುದು, ವಾಸ್ತು ಚೆಕ್ ಮಾಡಿಸ್ಬೋದು. ಕೆಡೋದ್ ಬೇಡ, ಕಟ್ಟೋದ್ ಬೇಡ, ಆಲ್ಟ್ರೇಷನ್ ಮಾಡೋದ್ ಬೇಡ. ನಿಮ್ಮ ಮನೆಗೆ ಬಂದು ಅಥವಾ ಕಮರ್ಷಿಯಲ್ ಪ್ಲೇಸಸ್ಗೆ ಬಂದು ನಿಮ್ಮ ಮುಂದೆ ನಿಂತ್ಕೊಂಡು ವಾಸ್ತು ಎಲ್ಲಿ ಡಿಫೆಕ್ಟ್ ಇದೆ ಕಂಡು ಹಿಡಿದು ನೋಡೋದಕ್ಕೆ ಸರಳ ಅನ್ಸಿದ್ರು ಕೂಡ ಪವರ್ಫುಲ್ ವಸ್ತುವನ್ನ ನಾನು ಕೊಡ್ತೀನಿ, ವಾಸ್ತು ಕರೆಕ್ಟ್ ಮಾಡಿ ಕೊಟ್ಟು ಬರ್ತೀನಿ. ನನ್ನನ್ನ ವಾಸ್ತು ಕರೆಸ್ಕೋಬೇಕು ಅಂದ್ರೆ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರುತ್ತೆ, ಟೈಟಲ್ ಅನ್ನ ಒತ್ತಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಆಗುತ್ತೆ. ಅಲ್ಲಿ ವಾಸ್ತುಗೆ ನನ್ನನ್ನು ಕರೆಸಿಕೊಳ್ಳುವಂತ ವಾಟ್ಸಪ್ ನಂಬರ್ ಇದೆ, ಅದಕ್ಕೆ ಮೆಸೇಜ್ ಮಾಡಿ. ನಮ್ಮ ತಂಡ ನನ್ನನ್ನು ನಿಮ್ಮ ಮನೆಗೆ ಕಳಿಸ್ಕೊಡೋದಕ್ಕೆ, ವಾಸ್ತು ನೋಡೋದಕ್ಕೆ ಡೇಟ್ ಅನ್ನ ಫಿಕ್ಸ್ ಮಾಡಿ ಕೊಡುತ್ತೆ. ಹಾಗೆ ವೀಕ್ಷಕರೇ, ಮೇನ್ ಡೋರ್ ಬಗ್ಗೆ ನಾನು ಬಂದಾಗ ನೋಡಿ ಚೆಕ್ ಮಾಡಿ ಹೇಳ್ತೀನಿ, ಕಲರ್ ಇದಿರ್ಬೇಕಾ ಇರಬಾರ್ದಾ ಅಂತ ಹೇಳಿ. ಆದ್ರೆ ಬ್ಲ್ಯಾಕ್ ಕಲರ್ ಅನ್ನ ಅವಾಯ್ಡ್ ಮಾಡಿ, ಹಾಕಬೇಡಿ. ಕೆಂಪು ಬಣ್ಣವನ್ನ ಮೇನ್ ಡೋರ್ ಇರಬಾರ್ದು, ನೀಲಿ ಬಣ್ಣದ, ಗಾಢ ನೀಲಿ ಬಣ್ಣದ ಮೇನ್ ಡೋರ್ ಇರಬಾರ್ದು. ಆಮೇಲೆ ಪ್ರತಿ ಹುಣ್ಣಿಮೆಗೆ ಅಮಾವಾಸ್ಯೆಗೆ, ಪ್ರತಿ ಹುಣ್ಣಿಮೆಗೆ ಅಮಾವಾಸ್ಯೆಗೆ ನಿಮ್ಮ ಮೇನ್ ಡೋರ್ ಅನ್ನ ಸ್ವಚ್ಛವಾಗಿ ಶುದ್ಧವಾಗಿ ಒರೆಸ್ಕೊಂಡು ಒಂದು ಹಸಿ ಬಟ್ಟೆಯನ್ನ ಮಾಡಿ ನುರಿ ನುರಿಯಾಗಿ ಹಿಂಡಿ ಅದನ್ನ ವೈಪ್ ಮಾಡ್ಕೊಳ್ಳಿ. ಮೇನ್ ಡೋರ್ ಅನ್ನ ಒರೆಸ್ಕೊಂಡ್ಬಿಟ್ಟು ಅರಿಶಿಣದ ಪೇಸ್ಟಿನಿಂದ ನಿಮ್ಮ ಮೇನ್ ಡೋರ್ ಮೇಲೆ ಸ್ವಸ್ತಿಕನ್ನ ಬರೀರಿ.
ಯಾರ ಮುಖ್ಯ ದ್ವಾರದ ಮೇಲೆ ಸ್ವಸ್ತಿಕ್ ಬರೆದಿರ್ತಾರೆ ಅವರ ಮನೆಗೆ ನೆಗೆಟಿವ್ ಔರಾ, ನೆಗೆಟಿವ್ ಎನರ್ಜಿ ಬರೋದಿಲ್ಲ. ಯಾವಾಗ್ಲೂ ಸಂಪತ್ತು ಹರಿದು ಬರ್ತಾ ಇರುತ್ತೆ, ಅವಕಾಶಗಳು ಹರಿದು ಬರ್ತಾ ಇರುತ್ತೆ. ಅರಿಶಿಣ ಗುರುಗ್ರಹಕ್ಕೆ ಸಂಬಂಧಿಸಿದ್ದು, ಅವಕಾಶಗಳು, ಅದೃಷ್ಟ, ಹಣವನ್ನ ಎಳೆದು ತರುವಂತದ್ದು. ಪ್ರತಿಯೊಬ್ಬ ಸನಾತನ ಧರ್ಮ, ಪ್ರತಿಯೊಬ್ಬ ಹಿಂದೂ ಧರ್ಮ ಪಾಲಿಸುವಂತವರ ಮನೆ ಮೇಲೆ, ಮನೆ ಬಾಗಿಲಿನ ಮೇಲೆ ಸ್ವಸ್ತಿಕ್ ಚಿಹ್ನೆ ಇರಲೇಬೇಕು. ಅದು ನಿಮಗೆ ಅದೃಷ್ಟವನ್ನ ಎಳೆದು ತರುತ್ತೆ. ಒಂದು ಹುಣ್ಣಿಮೆಗೆ ಬರೆದ್ರ ನೆಕ್ಸ್ಟ್ ಅಮಾವಾಸ್ಯೆ ಬರ್ತಿದ್ದಂಗೆ ಅದನ್ನ ಒರೆಸ್ಬಿಟ್ಟು ಕ್ಲೀನ್ ಮಾಡಿ ಮತ್ತೆ ಅರಿಶಿಣದ ಪೇಸ್ಟ್, ನೀರು, ಅರಿಶಿಣ ಹಾಕ್ಬಿಟ್ಟು ಕಲಸಿ ಸ್ವಸ್ತಿಕ್ ಬರೀರಿ. ಅಮಾವಾಸ್ಯೆಗೆ ಹಾಕಿದ್ದು ಹುಣ್ಣಿಮೆಗೆ ಚೇಂಜ್ ಮಾಡಿ, ಹುಣ್ಣಿಮೆಗೆ ಹಾಕಿದ್ದು ಅಮಾವಾಸ್ಯೆಗೆ ಚೇಂಜ್ ಮಾಡಿ, ಇದು ಅದೃಷ್ಟವನ್ನ ತರುತ್ತೆ. ನೆಕ್ಸ್ಟ್ ಪಾಯಿಂಟ್ ಹೇಳ್ತೀನಿ ನೋಡಿ, ಮನೆಯ ಮೇನ್ ಡೋರ್ ಎದುರುಗಡೆ ತುಳಸಿ ಗಿಡವನ್ನ ಕಂಪಲ್ಸರಿ ಇಡಬೇಕು. ನಾವು ನಮ್ಮ ಹೆಮ್ಮೆಯ ಸನಾತನ ಧರ್ಮ, ಹಿಂದೂ ಧರ್ಮವನ್ನ ರಕ್ತದ ಕಣಕಣದಲ್ಲಿ ತುಂಬಿಕೊಂಡು ಪಾಲಿಸುವಂತಹ ಹೆಮ್ಮೆಯ ಅದೃಷ್ಟವಂತರು. ಪ್ರತಿಯೊಬ್ಬರ ಮನೆ ಮುಂದೆ ಕೂಡ ತುಳಸಿ ಗಿಡ ಇರಲೇಬೇಕು. ಯಾವ ಮನೆ ಮುಂದೆ ತುಳಸಿ ಗಿಡ ಇರುತ್ತೆ ಆ ಮನೆಗೆ ಮುಖ್ಯ ದ್ವಾರದ ಒಳಗಡೆ ಅದು ನೆಗೆಟಿವಿಟಿ, ಮಾಟ, ಮಂತ್ರ, ತಂತ್ರ, ದೋಷ ಯಾವುದು ಬಿಡೋದಿಲ್ಲ. ಹಾಗಾಗಿ ಕಂಪಲ್ಸರಿ ನೀವು ಈ ವಿಡಿಯೋ ನೋಡಿದ ತಕ್ಷಣ ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಇಲ್ಲ ಅಂತಂದ್ರೆ ನೀವು ನಾಳೆನೇ ಒಂದು ತುಳಸಿ ಗಿಡ ತಂದಿಟ್ಕೊಳ್ಳುವಂತಹ ವ್ಯವಸ್ಥೆ ಮಾಡ್ಕೊಳ್ಳಿ. ಪ್ರತಿದಿನ ತುಳಸಿ ಗಿಡಕ್ಕೆ ನೀರು ಹಾಕಿ, ಹಾಗೆ ಆ ತುಳಸಿ ಗಿಡದ ಮುಂದೆ ಪ್ರತಿದಿನ ಸೂರ್ಯಾಸ್ತ ಆದ ನಂತರ ಗೋಧೂಳಿ ಸಮಯದಲ್ಲಿ 2 ದೀಪ ಅಥವಾ ಅಟ್ಲೀಸ್ಟ್ ಮಣ್ಣಿನ ಹಣತೆಯಲ್ಲಿ ದೀಪವನ್ನು ಬೆಳಗಿಡೋದಕ್ಕೆ ಮರಿಬೇಡಿ. ಹಾಗೆ ತುಳಸಿ ಗಿಡಕ್ಕೆ ಯಾವ ದಿವಸ ನೀರು ಹಾಕಬಾರ್ದು ಅಂತಂದ್ರೆ ಏಕಾದಶಿಯ ದಿನ, ಹುಣ್ಣಿಮೆ, ಅಮಾವಾಸ್ಯೆ, ಸೂರ್ಯಗ್ರಹಣ, ಚಂದ್ರಗ್ರಹಣ ಮತ್ತು ಮುಟ್ಟಿನ ಸಂದರ್ಭದಲ್ಲಿ ತುಳಸಿ ಗಿಡಕ್ಕೆ ನೀರು ಹಾಕಬಾರ್ದು. ಇದನ್ನು ಬಿಟ್ಟು ಬೇರೆ ಯಾವ ದಿವಸನಾದ್ರೂ ಸರಾಗವಾಗಿ ನೀರು ಹಾಕೋಬಹುದು. ವೀಕ್ಷಕರೇ, ತುಳಸಿ ಗಿಡ ಮನೆಯ ಮುಂದೆ ಮಸ್ಟ್ ತಂದಿಟ್ಕೊಳ್ಳಿ. ಏನಾದ್ರೂ ಯಾರಾದ್ರೂ ಕೆಟ್ಟದ್ದನ್ನ ಮಾಡಿಸಿದ್ರೆ, ನೆಗೆಟಿವಿಟಿ ಎನರ್ಜಿ ನಿಮ್ಮ ಮನೆ ಒಳಗಡೆ ಬರೋದಕ್ಕೆ ಪ್ರಯತ್ನ ಮಾಡಿದ್ರೆ ತುಳಸಿ ಗಿಡ ಅದು ತನ್ನ ಮೇಲೆ ತೆಗೆದುಕೊಂಡು ಒಣಗಿ ಹೋಗುತ್ತೆ, ನಿಮ್ಮ ಮನೆಗೆ ಪ್ರೊಟೆಕ್ಷನ್ ಕೊಡುತ್ತೆ. ಅದೇ ರೀತಿ ವೀಕ್ಷಕರೇ, ನಿಮ್ಮ ಮೇನ್ ಡೋರ್ ಹತ್ತಿರ ಇಮಿಡಿಯೇಟ್ಲಿ ಹೊಸ್ತಿಲಿನ ಪಕ್ಕ ಸ್ಲಿಪ್ಪರ್ ಅನ್ನಾಗ್ಲಿ, ಶೂಸು, ಬೂಟು, ಚಪ್ಪಲಿಗಳನ್ನ ಬಿಡಬಾರದು. ಇದರಿಂದ ಕೂಡ ಮನೆಗೆ ದರಿದ್ರ ಲಕ್ಷ್ಮಿ ಆಹ್ವಾನ ಆಗುತ್ತೆ. ಹಾಗಾಗಿ ಸ್ವಲ್ಪ ದೂರದಲ್ಲಿ ಬಿಡುವಂತಹ ವ್ಯವಸ್ಥೆ ಮಾಡ್ಕೊಳ್ಳಿ. ಅದೇ ರೀತಿ ಮೇನ್ ಡೋರ್ ತೆಗೆಯುವಾಗ ಅದು ಕಿರ್ರ್ ಕಿರ್ರ್ ಅಂತ ಸೌಂಡ್ ಮಾಡಬಾರ್ದು, ಅದನ್ನ ರಿಪೇರಿ ಮಾಡಿಸ್ಕೊಳ್ಳಿ. ಮೇನ್ ಡೋರಿಗೆ ಕ್ರ್ಯಾಕ್ ಬಂದಿರಬಾರ್ದು, ಒಡೆದಿರಬಾರ್ದು, ಮುರಿದಿರಬಾರ್ದು, ಕ್ರ್ಯಾಕ್ ಇರಬಾರ್ದು. ಯಾರ ಮನೆಯ ಮುಖ್ಯ ದ್ವಾರದಲ್ಲಿ ಕ್ರ್ಯಾಕ್ ಇರುತ್ತೆ ಆ ಮನೆಗೆ ದುರಾದೃಷ್ಟ, ನೆಗೆಟಿವಿಟಿ ಹಾಗೇ ಬರ್ತಾ ಇರುತ್ತೆ, ಹಣ ಲಾಸ್ ಆಗ್ತಾ ಇರುತ್ತೆ, ಆಗೋ ಕೆಲಸ ಕೂಡ ಆಗೋದಿಲ್ಲ, ಅರ್ಧಂಬರ್ಧ ಆಗುತ್ತೆ. ಮೇನ್ ಡೋರ್ ಶುದ್ಧವಾಗಿರ್ಬೇಕು, ಕ್ಲೀನ್ ಆಗಿ ಇಟ್ಕೋಬೇಕು ಯಾವಾಗ್ಲೂ. ಮೇನ್ ಡೋರಿನ ಹೊಸ್ತಿಲು, ಮುಖ್ಯ ದ್ವಾರದ ಹತ್ರ ಕೂತ್ಕೊಂಡು ಊಟ ಮಾಡೋದಾಗ್ಲಿ, ಹೊಸ್ತಿಲಿನ ಮೇಲೆ ಕೂತ್ಕೊಂಡು ಹರಟೆ ಹೊಡೆಯೋದಾಗ್ಲಿ, ಹೊಸ್ತಿಲಿನ ಮೇಲೆ ಕೂತ್ಕೊಂಡು ಅಳೋದಾಗ್ಲಿ, ಅಥವಾ ಅಲ್ಲಿ ನಾವು ಸಮಯವನ್ನ ವ್ಯರ್ಥ ಮಾಡುವಂಥದ್ದು ಮಾಡಬಾರ್ದು. ಮೇನ್ ಡೋರ್ ಯಾವಾಗಲೂ ಪಾಸಿಟಿವ್ ಎನರ್ಜಿಯನ್ನ ಹೊತ್ತು ತರ್ತಾ ಇರುತ್ತೆ. ಹಾಗಾಗಿ ಹೊಸ್ತಿಲಿನ ಹತ್ರ ಯಾವುದು ಹೊಸ್ತಿಲಿನ ಮೇಲೆ ಕೂತ್ಕೊಂಡು ಊಟ ಮಾಡೋದು, ಮನೆಯ ಇಮಿಡಿಯೇಟ್ ಮುಖ್ಯ ದ್ವಾರದ ಹೊರಗಡೆ ಕೂತ್ಕೊಂಡು ಊಟ ಮಾಡೋದು ಅಂತದೆಲ್ಲ ಮಾಡಬಾರ್ದು. ಇನ್ನ ಮನೆಯಿಂದ ಯಾರಾದ್ರೂ ಹೊರಗಡೆ ಕೆಲಸಕ್ಕೆ ಹೊರಟಿದ್ರೆ ಇಮಿಡಿಯೇಟ್ಲಿ ಅವರ ಬೆನ್ನ ಹಿಂದೆ ಕೂಗಬಾರ್ದು. ಅವ್ರು ತಿರುಗಿ ನೋಡಿದಾಗ ಅವ್ರು ಹೊರಟಂತ ಕೆಲಸ ವೇಸ್ಟ್ ಆಗತ್ತೆ, ಹಾಳಾಗತ್ತೆ. ಇದರ ಬಗ್ಗೆ ಕೂಡ ಜಾಗೃತೆಯಾಗಿರಿ. ಇನ್ನ ಮೇನ್ ಡೋರ್ ಅನ್ನ ಕ್ಲೀನ್ ಆಗಿ ಇಟ್ಕೊಳ್ಳಿ ನಾನು ಹೇಳಿದ ತರ. ಇನ್ನ ಒಂದು ಮುತ್ತಿನಂತ ರೆಮಿಡಿಯನ್ನ ಹೇಳ್ಕೊಡ್ತೀನಿ. ಏನಪ್ಪಾ ಅಂತಂದ್ರೆ, ಬೆಳಗ್ಗೆ ಎದ್ದು ಬಿಟ್ಟು ಒಂದು ಚಿಕ್ಕ ಕೆಲಸ ಮಾಡಿ. ನಿಮಗೆ ಹಣ ಬೇಕಾ, ಅದೃಷ್ಟ ಬೇಕಾ, ಕೈ ತುಂಬ ಕೆಲಸ ಬೇಕಾ, ಶ್ರದ್ಧೆಯಿಂದ ಕೆಲಸ ಮಾಡುವಂತಹ ಒಂದು ದಾರಿ ಬೇಕಾ? ಯಾಕೆಂದ್ರೆ ನೋಡಿ, ನಾವು ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಲಿಸಬಾರ್ದು. ಅದರ ಜೊತೆಗೆ ಜೀತ್ ಮೀಡಿಯಾದ ದಾರಿದೀಪದಲ್ಲಿ ನಾನು ಸುಧೀಂದ್ರ ದೇಶಪಾಂಡೆ ಗುರುಜಿ ಹೇಳಿಕೊಡುವಂತಹ ಮೇಲ್ನೋಟಕ್ಕೆ ಸರಳ ಸುಲಭ ಅನಿಸಿದ್ರು ಕೂಡ ಒಂದು ಚಮತ್ಕಾರಿ ರೆಮಿಡಿಯನ್ನ ಕೂಡ ಮಾಡದೆ ನಿಲ್ಲಿಸೋದು ಬೇಡ. ಏನನ್ನ ಮಾಡಿ ಅಂದ್ರೆ, ನಾಳೆಯಿಂದನೇ ಈ ಹ್ಯಾಬಿಟ್ ಮಾಡ್ಕೊಳ್ಳಿ. ಏನ್ ಮಾಡ್ಕೋಬೇಕು? ಬೆಳಗ್ಗೆ ಎದ್ದ ತಕ್ಷಣ ಮನೆಯ ಯಾವ್ದಾದ್ರೂ ಒಬ್ಬ ಸದಸ್ಯರು, ಒಬ್ಬ ಫ್ಯಾಮಿಲಿ ಮೆಂಬರ್ ಏನ್ ಮಾಡ್ಬೇಕು, ಮುಖ ಕೈಕಾಲು ತೊಳೆದು ನಿಮ್ಮ ನಿತ್ಯದ ಕರ್ಮಗಳನ್ನ ದಿನನಿತ್ಯದ ಕರ್ಮಗಳನ್ನ ಮುಗಿಸ್ಕೊಂಡು ನೀವು ನೇರವಾಗಿ ಒಂದು ತಾಮ್ರದ ಚೊಂಬಿನಲ್ಲಿ ನೀರನ್ನ ತಗೊಳ್ಳಿ. ತಗೊಂಡ್ಬಿಟ್ಟು ಹೊಸ್ತಿಲಿನಿಗೆ 4 ಹನಿ ನೀರು ಮತ್ತು ಅಂಗಳಕ್ಕೆ 4 ಹನಿ ನೀರನ್ನ ಸಿಂಪಡಿಸಿ ಪ್ರೋಕ್ಷಣೆ ಮಾಡಿ. ಆಮೇಲೆ ನಿಮ್ಮ ಮನೆ ಸದಸ್ಯರು ಎದ್ದ ಮೇಲೆ ಅಂಗಳದ ಕಸ ಗುಡಿಸ್ಕೋತಾರೆ, ರಂಗೋಲಿ ಹಾಕ್ತಾರೆ, ಹೊಸ್ತಿಲನ್ನ ಕ್ಲೀನ್ ಮಾಡ್ತಾರೆ. ಅದು ನೆಕ್ಸ್ಟ್ ಕೆಲಸ ಆಗುತ್ತೆ. ಅದಕ್ಕಿಂತ ಮುಂಚಿತವಾಗಿ ಯಾರು ಬೇಗ ಎದ್ದಿರ್ತೀರಲ್ಲ ಅವರು ಒಂದು ತಾಮ್ರದ ಚೊಂಬನ್ನ ತಗೊಳ್ಳಿ, ಶುದ್ಧವಾದ ಕುಡಿಯೋ ನೀರನ್ನ ಅದರಲ್ಲಿ ಹಿಡ್ಕೊಳ್ಳಿ. ನೀವು ಹೊಸ್ತಿಲಿಗೆ 4 ಹನಿ ಪ್ರೋಕ್ಷಣೆ ಮಾಡಿ ಅಂಗಳಕ್ಕೆ ಸ್ವಲ್ಪ ನೀರನ್ನ ಚೆಲ್ಲಿಬಿಡಿ. ಆಮೇಲೆ ಉಳಿದಂತ ನೀರನ್ನ ನೀವು ಗಿಡಕ್ಕೆ ಹಾಕ್ಬೋದು. ಯಾರು ಪ್ರತಿದಿನ ಬೆಳಗ್ಗೆ ಎದ್ದು ಹಸಿರು ಬುಧಗ್ರಹಕ್ಕೆ ಸಂಬಂಧಿಸಿದ್ದು ನೀರನ್ನ ಹಾಕ್ತಾರೋ ಅವರ ಅದೃಷ್ಟವೇ ಬದಲಾಗುತ್ತೆ, ಸಾಕಷ್ಟು ಹಣ ಹರಿದು ಬರುತ್ತೆ, ಜೀವನದಲ್ಲಿ ಗೆಲುವಾಗುತ್ತೆ. ಯಾರು ಎದ್ದ ತಕ್ಷಣ ನಿಮ್ಮ ಹೊಸ್ತಿಲಿಗೆ ನೀರು ಹಾಕ್ತಾರೆ, ಅಂಗಳಕ್ಕೆ ನೀರು ಹಾಕ್ತಾರೆ, ಅಂಥವರಿಗೆ ಮನೆಗೆ ಮಾತೆ ಮಹಾಲಕ್ಷ್ಮಿ, ನಾನು ಈ ಮನೆ ಬಿಟ್ಟು ಹೋಗೋದಿಲ್ಲ, ಇವರ ಮನೆಯಲ್ಲಿ ಶಾಶ್ವತವಾಗಿರ್ತೀನಿ ಅಂತ ಹೇಳಿರುವಂಥದ್ದು. ಆಮೇಲೆ ನಿಮ್ಮ ಮನೆಯ ಗೃಹಿಣಿಯರೆದ್ದ ಮೇಲೆ ಅಂಗಳವನ್ನ ಗುಡಿಸುವಂಥದ್ದು, ಹೊಸ್ತಿಲನ್ನ ಕ್ಲೀನ್ ಮಾಡಿ ರಂಗೋಲಿ ಹಾಕುವಂಥದ್ದು ಮಾಡ್ಕೊಳ್ಳಿ. ಈ 10 ಕ್ರಮವನ್ನ ಹೇಳಿದ್ದೀನಿ, ಮಾಡಿ ನೋಡಿ. ನಿಮಗೆ ಅದೃಷ್ಟ, ಹಣಕಾಸು, ಖ್ಯಾತಿ, ಸಂಪತ್ತು, ಸಂತಾನ ಪ್ರಾಪ್ತಿ, ದಾಂಪತ್ಯದಲ್ಲಿ ಮಧುರತೆ, ವ್ಯಾಪಾರ ವ್ಯವಹಾರ ಎಲ್ಲ ಚೆನ್ನಾಗಾಗುತ್ತೆ. ನಾಳೆಯಿಂದನೇ ಈ ಉಪಾಯ 10 ಉಪಾಯ ಪಾಲಿಸಿ ಅಂತ ಹೇಳಿ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ ನಿಮ್ಮ ಮುಂದೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ಕಷ್ಟ ಸಾಸಿವೆ ಕಾಳಿನಷ್ಟು. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ, ಆಕಾಶವೇ ತಲೆ ಮೇಲೆ ಬಿದ್ದಿದೆ ಅಂತ ಕೊಡೋದು ಬೇಡ. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುರುಳಿಸೋಣ ವೀಕ್ಷಕರೇ. ಗೆಲುವು ನಿಮ್ಮದಾಗ್ಬೇಕು, ಗೆಲುವು ಮನುಷ್ಯರದಾಗ್ಬೇಕು, ನಮ್ಮದಾಗ್ಬೇಕು, ಕಷ್ಟದ್ದಾಗ್ಬಾರ್ದು. ಕಷ್ಟ ಸೋಲಬೇಕು, ಮನುಷ್ಯರು ಗೆಲ್ಲಬೇಕು. ಹಾಗಾಗಿ ಹೇಳಿ ವೀಕ್ಷಕರೇ, ಎದ್ದೇಳಿ, ಜೀವನದ ಹೋರಾಟಕ್ಕೆ ಸಜ್ಜಾಗಿ, ಗೆಲುವು ನಿಮ್ಮದೇ ಅಂತ ಹೇಳ್ತಾ 1 ರೂಪಾಯಿ ಕೂಡ ಯಾರಿಗೂ ಕೊಡೋದ್ ಬೇಡ, 1 ರೂಪಾಯಿ ಖರ್ಚು ಮಾಡೋದ್ ಬೇಡ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನ ಇಟ್ಕೊಂಡು ಜೀವನಕ್ಕೆ ಬಂದಂತಹ ಅತಿ ದೊಡ್ಡ ಕಷ್ಟಗಳನ್ನ, ಜೀವನಕ್ಕೆ ಬಂದಂತಹ ಅತಿ ದೊಡ್ಡ ಕಷ್ಟಗಳನ್ನ 1 ರೂಪಾಯಿ ಕೂಡ, 1 ರೂಪಾಯಿ ಕೂಡ ಯಾರಿಗೂ ಕೊಡೋದ್ ಬೇಡ, 1 ರೂಪಾಯಿ ಖರ್ಚು ಮಾಡೋದ್ ಬೇಡ. ಜೀವನಕ್ಕೆ ಬಂದಂತಹ ಅತಿ ದೊಡ್ಡ ಕಷ್ಟಗಳನ್ನ ಹೇಗೆ ಹೊಡೆದುರುಳಿಸಬಹುದು ಅನ್ನೋದರ ಅತಿ ಸರಳ ಸುಲಭ ರಹಸ್ಯ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಹೇಗೆ ಗೆಲ್ಬಹುದು ಅಂತ ಪ್ರತಿದಿನ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಜೀತ್ ಮೀಡಿಯಾದಲ್ಲಿ ತೋರಿಸ್ತಾ ಇರ್ತೀನಿ. ಈ ವಿಡಿಯೋನ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಎಲ್ಲರಿಗೂ ಒಳಿತಾಗ್ಬೇಕು, ಎಲ್ಲರ ಮುಖದಲ್ಲಿ ಮಂದಹಾಸ ಬರಬೇಕು ಅನ್ನೋದೇ ನಮ್ಮ ಉದ್ದೇಶ. ಈ ವಿಡಿಯೋದಲ್ಲಿ ಮುತ್ತಿನಂತ ಪಾಯಿಂಟ್ಸ್ ಇದೆ. ಈಗಲೇ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.